ಹಾಯ್ ಫ್ರೆಂಡ್ಸ್, ಇದು ಸಂಡೇ ಲಾಗು. ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಸೊ ಊರಿಗೆ ಬಂದು ಅಲ್ಲಿಂದನೇ ರೆಡಿಯಾಗಿ ಮಾರ್ನಿಂಗ್ ಹೋಗ್ತಾ ಇದ್ದೀನಿ. ನಾನು, ನಮ್ಮ ಆಂಟಿ, ನಮ್ಮಮ್ಮ, ನನ್ನ ಹಸ್ಬೆಂಡು, ನನ್ನ ತಮ್ಮ, ನನ್ನ ತಂಗಿ ಇಷ್ಟು ಜನನೂ ಕೂಡ ಒಟ್ಟಿಗೆ ಹೊರಡ್ತಾ ಇದ್ದೀವಿ. ಹೋಗಬೇಕಾದ್ರೆ ಹಾಗೆ ಒಂದು ವೀಡಿಯೋನೂ ಕೂಡ ಮಾಡಿದೆ. ವೆದರು ಕೂಡ ಚೆನ್ನಾಗಿತ್ತು ಅಂದರೆ, ಆದರೆ ಬಿಸಿಲು ಮಾತ್ರ ಕಡಿಮೆ ಅಂತೂ ಇರಲಿಲ್ಲ, ಜಾಸ್ತಿನೇ ಇತ್ತು ಮನ್ಸ್ ಮೈಸೂರಿಗೆ ಕಂಪೇರ್ ಮಾಡಿಕೊಂಡ್ರೆ. ನನ್ನ ಹಸ್ಬೆಂಡೇ ಕಾರ್ ಡ್ರೈವ್ ಮಾಡ್ತಾಯಿದ್ರು. ಸೊ ನನ್ನ ತಮ್ಮನೂ ಸುಮ್ಮನೆ ಮಾಡು ಅಕ್ಕ ಅಂತ ಹೇಳ್ದ. ಸೊ ಅದಕ್ಕೆ ಮಾಡಿದೆ. ಎಲ್ಲ ಚೇಂಜಸ್ ಆಗಿದೆ, ಒಂದೇ ಒಂದು ಚೇಂಜಸ್ ಆಗಿಲ್ಲ ಅಂತ ಹೇಳಿದ್ರೆ ಈ ಸೇತುವೆ. ಈ ಸೇತುವೆ ಯಾರಿಗಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ಕೊಳ್ಳೇಗಾಲದ ಹತ್ರ ಬರುತ್ತೆ. ನಾನು ಚಿಕ್ಕನಿಂದನೂ ನೋಡ್ತಾ ಇದ್ದೀನಿ, ಈ ಸೇತುವೆ ಮಾತ್ರ ಡಬಲ್ ಸೇತುವೆ ಮಾಡಲೇ ಇಲ್ಲ, ಯಾವಾಗಲೂ ಟ್ರಾಫಿಕ್ ಜಾಮ್ ಇದ್ದೇ ಇರುತ್ತೆ. ಸೊ ಅಂತೂ ಇಂತೂ ಚೌಟ್ರಿ ಬಂತು. ಸೊ ಕಾಶಿ ಯಾತ್ರೆಗೆ ಅಂತ ಕರ್ಕೊಂಡು ಹೊಂಟೋಗ್ಬಿಟ್ಟಿದ್ರು. ಆಲ್ರೆಡಿ ನಾವು ಹೋಗಿದ್ದು ಲೇಟಾಗಿ ಹೋಗಿತ್ತಲ್ಲ, ಅದಕ್ಕೆ ನಮ್ಮ ಕಡೆ ಜಾಸ್ತಿ ಶಾಸ್ತ್ರ ಅಂತ ಹೇಳಿದ್ನಲ್ಲ, ಸೊ ಶಾಸ್ತ್ರ ಮಾಡ್ತಾಯಿದ್ರು. ಅಲ್ಲಿ ತನಕ ಏನು ಮಾಡೋದು ಅಂತ ಹೇಳ್ಬಿಟ್ಟು ಟಿಫನ್ ತಿನ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ಟಿಫನ್ ಹಾಲ್ಗೆ ಹೋದ್ವಿ. ಅಲ್ಲಿ ನನ್ನ ತಂಗಿ, ಮಾವನ, ನನ್ನ ಮಾವನ ಮಕ್ಕಳು, ಮತ್ತು ನಮ್ಮ ಆಂಟಿ, ಚಿಕ್ಕಮ್ಮ, ನಮ್ಮ ಮಾವ, ನನ್ನ ತಂಗಿ ಎಲ್ಲರೂ ಕೂತಿದ್ರು. ಸೊ ಅವ್ರ ಜೊತೆಗೆ ನಾವು ಕೂಡ ಜಾಯ್ನ್ ಆದ್ವಿ. ನನ್ನ ತಮ್ಮ ಹಾಗೆ ಸುಮ್ಮನೆ ಒಂದು ವೀಡಿಯೋನೂ ಮಾಡ್ದ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಕಾಶಿ ಯಾತ್ರೆಗೆ ಅಂತ ಹೋಗಿದ್ದು ನಮ್ಮ ಅಣ್ಣನ ಕರ್ಕೊ ಬರ್ತಾಯಿದ್ರು. ಇವನೇನೆ ನಮ್ಮ ಅಣ್ಣ. ಸೊ ನಾವೇನು ಮಾಡೋದು ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಫೋಟೋಶೂಟ್ ಮಾಡ್ಕೊಂಡ್ವಿ. ನನ್ನ ಪ್ರೈಮರಿ ಸ್ಕೂಲ್ ಟೀಚರು ಕೂಡ ಬಂದಿದ್ದರು. ತುಂಬ ಖುಷಿ ಆಯಿತು. ಇವ್ರಿಗೆ ಯಾರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಸ್ಟೂಡೆಂಟ್ ಆಗಿದ್ದರೆ. ಸೊ ಅಂತೂ ಇಂತೂ ನಮ್ಮ ಅಣ್ಣನ ಮದುವೆ ಮುಗೀತು. ಸೊ ನಾನು ನನ್ನ ಹಸ್ಬೆಂಡು ಕೂಡ ಧಾರೆ ಉಯ್ತಾ ಇದ್ದೀವಿ ನೋಡಿ. ಸೊ ಇದು ಮುಗಿದ ತಕ್ಷಣ ಅವ್ರು ಸಪ್ತಪದಿ ತುಳಿಯೋಕ್ಕೆ ಅಂತ ಅವ್ರು ಹೋದರು. ನಾವೇನು ಮಾಡೋದು ಅಂತ ಹೇಳಿದ್ರು, ನಮ್ಮ ಮಾವನ ಮಕ್ಕಳು ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಅದನ್ನ ನೋಡೋಕ್ಕೆ ಅಂತ ಹೋದ್ವಿ. ಅದು ಮುಗಿಸ್ಕೊಂಡು ರಿಸೆಪ್ಷನ್ ಮುಗಿಸ್ಕೊಂಡು ಬ್ಯಾಕ್ ಟು ಮೈಸೂರು ಅಂತ ಹೇಳ್ಬಿಟ್ಟು ಮೈಸೂರು ಕಡೆ ಹೊರಟ್ವಿ. ಹೋಗಬೇಕಾದ್ರೆ ಆನ್ the way ನನ್ನ ಮದುವೆ ಆಗಿರೋ ಚೌಟ್ರಿ ಕಡೆನೇ ಚೆಕ್ ಪೋಸ್ಟ್ ಹಿಡಿತಾಯಿದ್ರು, ಎಲೆಕ್ಷನ್ ಟೈಮ್ ಅಲ್ವಾ, ಸೊ ಅದಕ್ಕೆ. ಸೊ ಹೋಗ್ಬೇಕಾದ್ರೆ ಹಾಗೇ ಇದನ್ನು ಮುಂಜಾಲು ಅಂತ ಕರೀತಾರೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ. ಸೊ ಅಂತೂ ಇಂತೂ ಮೈಸೂರು ಬಂತು, ನಮ್ಮ ಅಣ್ಣನ ಮದುವೆನೂ ಕೂಡ ಮುಗೀತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.